ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡೋದು ಶರೀರಕ್ಕೆ ಅಮೃತ ಸಮಾನವಾದ ಹಳದಿ ಹಾಲು, Golden milk ಬಗ್ಗೆ. ಇದನ್ನು ಕೆಲವರು ಟರ್ಮರಿಕ್ ಮಿಲ್ಕ್ ಎಂದು ಕೂಡ ಕರೆಯುತ್ತಾರೆ. ಇದರ ಒಂದು ಗ್ಲಾಸು ಕುಡಿದರೆ ನಮ್ಮ ಆರೋಗ್ಯಕ್ಕೆ ಏನೇನು ಲಾಭವಾಗುತ್ತೆ ಅಂತ ವಿವರವಾಗಿ ತಿಳ್ಕೊಳ್ಳೋಣ. Golden milk ಅಂದ್ರೇನು? Golden milk ಅಂದ್ರೆ ತಾಜಾ ಹಾಲಿಗೆ ಹಳದಿ, ಕರಿಮೆಣಸು, ತುಪ್ಪ ಅಥವಾ ಎಣ್ಣೆ, ಶುಂಠಿ, ದಾಲ್ಚಿನ್ನಿ ಹೀಗೆ ಹಲವಾರು ಆರೋಗ್ಯಕರ ಪದಾರ್ಥಗಳನ್ನು ಸೇರಿಸಿ ತಯಾರಿಸುವ ಒಂದು ಹೆಲ್ತ್ ಡ್ರಿಂಕ್. ಇದು ಹಿಂದಿನಿಂದಲೂ ಆಯುರ್ವೇದದಲ್ಲಿ ರೋಗ ನಿವಾರಕ ಹಾಲು ಅಂತ ಪ್ರಸಿದ್ಧ. ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ, ಉರಿಯೂತ ಕಡಿಮೆ ಮಾಡುವ ಶಕ್ತಿ. ಮೊದಲು Golden milkನ ಮುಖ್ಯ ಶಕ್ತಿ ಆಂಟಿ ಇನ್ಫ್ಲಮೇಟರಿ. ಹಳದಿಯಲ್ಲಿ ಇರುವ ಕರ್ಕ್ಯೂಮಿನ್ ಎಂಬ ಸಂಯುಕ್ತ ದೇಹದ ಒಳಗಿನ ಉರಿಯೂತವನ್ನು ಕಡಿಮೆ ಮಾಡೋದಲ್ಲಿ ಬಹಳ ಪರಿಣಾಮಕಾರಿ. ಹೇಗೆ ಸಹಾಯ ಮಾಡುತ್ತದೆ? ಸಂಧಿವಾತ, ಜಂಟಿ ನೋವು ಇರುವವರಿಗೆ ಅದ್ಭುತ ಪರಿಹಾರ. ಕೀಲು ಗಟ್ಟಿತನ, ಬೆಳಗ್ಗೆ ಎದ್ದಾಗ ಬರುವ ಪೇನ್ಸ್ ಕಡಿಮೆ ಮಾಡುತ್ತದೆ. ವ್ಯಾಯಾಮ ಮಾಡಿದ ನಂತರ ಬರುವ ಮಸಲ್ ಪೇನ್ ಕೂಡ ತಗ್ಗುತ್ತದೆ. ಯಾರಿಗೆ ಹೆಚ್ಚು ಉಪಯೋಗ? 40+ ವಯಸ್ಸಿನವರು, ಜಾಸ್ತಿ ಕೆಲಸ ಮಾಡುವವರು, ದಿನಪೂರ್ತಿ ನಿಂತಿರುವವರಿಗೂ, ಕುಳಿತುಕೊಂಡು ಕೆಲಸ ಮಾಡುವವರಿಗೂ. ಇದರ ಆಂಟಿ ಆಕ್ಸಿಡೆಂಟ್ ಬೂಸ್ಟ್, ವಯಸ್ಸನ್ನು ನಿಧಾನಗೊಳಿಸುವ ಶಕ್ತಿ. Golden milk ಒಂದು ಪವರ್ಫುಲ್ ಆಂಟಿ ಆಕ್ಸಿಡೆಂಟ್ ಡ್ರಿಂಕ್. ಇದರ ಪ್ರಯೋಜನಗಳು: ದೇಹದ ಸೆಲ್ಗಳನ್ನು ಡ್ಯಾಮೇಜ್ ಆಗೋದ್ರಿಂದ ರಕ್ಷಿಸುತ್ತದೆ. ಚರ್ಮಕ್ಕೆ ಗ್ಲೋ ಕೊಡುತ್ತದೆ, because free radicals ಕಡಿಮೆ ಆಗುತ್ತವೆ. ಏಜಿಂಗ್ ಸೈನ್ಸ್, ರಿಂಕಲ್ಸ್, ಡಲ್ನೆಸ್ ಇವೆಲ್ಲ ನಿಧಾನ ಆಗುತ್ತವೆ. ಹಳದಿ ಪ್ಲಸ್ ಶುಂಠಿ ಪ್ಲಸ್ ದಾಲ್ಚಿನ್ನಿ ಇದೆಲ್ಲ ಸೇರಿ ದೇಹದ ಒಳಗಿನ ವಿಷಕಾರಕಗಳನ್ನು ಹೊರಕ್ಕೆಲಾಗುತ್ತವೆ. ಇದರ ಇಂಪ್ರೂವ್ಡ್ ಡೈಜೆಷನ್, ಜೀರ್ಣಶಕ್ತಿ ಉತ್ತಮಗೊಳಿಸುವುದು. Golden milk ಜೀರ್ಣಕ್ರಿಯೆಗೆ ಅದ್ಭುತ ಟಾನಿಕ್. ಹೇಗೆ ಕೆಲಸ ಮಾಡುತ್ತದೆ? ಬ್ಲೋಟಿಂಗ್, ಗ್ಯಾಸ್, ಇಂಡೈಜೆಷನ್ ಕಡಿಮೆ ಆಗುತ್ತವೆ. ಲಿವರ್ಗೆ ಸಪೋರ್ಟ್ ನೀಡುತ್ತದೆ, ಟಾಕ್ಸಿನ್ಸ್ ಹೊರಹಾಕುತ್ತದೆ. ಮೆಟಬಾಲಿಸಂ ಹೆಚ್ಚಾಗಿ ತೂಕ ನಿಯಂತ್ರಣಕ್ಕೂ ಸಹಾಯ ಮಾಡುತ್ತದೆ. ರಾತ್ರಿ ಮಲಗೋ ಮುಂಚೆ ಕುಡಿದ್ರೆ ಹೊಟ್ಟೆ ಹಗುರವಾಗುತ್ತದೆ, ನಿದ್ದೆ ಚೆನ್ನಾಗಿರುತ್ತದೆ, ನೆಕ್ಸ್ಟ್ ಮಾರ್ನಿಂಗ್ ಗಟ್ ಕ್ಲೀನ್ ಆಗಿರುತ್ತದೆ. ಬ್ರೈನ್ ಹೆಲ್ತ್, ನೆನಪು ಶಕ್ತಿ ಪ್ಲಸ್ ಮನಸ್ಸಿನ ಶಾಂತಿ. Golden milk ದೇಹಕ್ಕೂ ಅಲ್ಲ, ಹೊಟ್ಟೆ, ತಲೆ, ಮನಸ್ಸಿಗೂ ಸೂಪರ್ ಫುಡ್. ಇದರ ಪ್ರಯೋಜನಗಳು: ಬ್ರೈನ್ ಫಂಕ್ಷನಿಂಗ್ ಉತ್ತಮಗೊಳಿಸುತ್ತದೆ, ಕಾನ್ಸಂಟ್ರೇಷನ್ ಹೆಚ್ಚುತ್ತದೆ, ಸ್ಟ್ರೆಸ್, ಆಂಗ್ಸೈಟಿ ಕಡಿಮೆ ಮಾಡುತ್ತದೆ, ಸೆರಟೋನಿನ್ ಲೆವೆಲ್ ಹೆಚ್ಚಾಗಿ ಗುಡ್ ಮೂಡ್ ಫೀಲಿಂಗ್ ಬರುತ್ತದೆ. ಹಳದಿಯಲ್ಲಿರುವ ಕರ್ಕ್ಯೂಮಿನ್ ನ್ಯೂರಾನ್ ಸೆಲ್ಗಳನ್ನು ರಕ್ಷಿಸುತ್ತದೆ. ಇದರ ಎನ್ಹ್ಯಾನ್ಸ್ಡ್ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು. Golden milk immune system ಬೂಸ್ಟರ್ಸ್ನಲ್ಲಿ top ಪೊಸಿಷನ್ನಲ್ಲಿದೆ. ಹೇಗೆ ಸಹಾಯ ಮಾಡುತ್ತದೆ? ಸೀಸನಲ್ ಫ್ಲೂ, ಜಲದೋಷ, ಕೆಮ್ಮು ಇವನ್ನು ತಡೆಗಟ್ಟುತ್ತದೆ. ಬ್ಯಾಕ್ಟೀರಿಯಾ, ವೈರಸ್ಗಳ ವಿರುದ್ಧ ದೇಹದ ಹೋರಾಟ ಶಕ್ತಿ ಹೆಚ್ಚುತ್ತದೆ. ಮಕ್ಕಳಿಗೂ ವೃದ್ಧರಿಗೂ ಸೇಫ್ ಮತ್ತು ಎಫೆಕ್ಟಿವ್. ಶೀತಕಾಲದಲ್ಲಿ ಇದನ್ನು ವಾರಕ್ಕೆ 3-4 ಬಾರಿ ಕುಡಿದ್ರೆ ಜಲದೋಷ ಆಲ್ಮೋಸ್ಟ್ ಬರೋದಿಲ್ಲ. How to make golden milk? ಮಾಡುವ ವಿಧಾನ. ಬೇಕಾಗಿರುವ ಪದಾರ್ಥಗಳು: ಹಾಲು ಒಂದು ಗ್ಲಾಸು, ಹಳದಿ ಅರ್ಧ ಟೀಸ್ಪೂನ್, ಕರಿಮೆಣಸು ಸ್ವಲ್ಪ, ಶುಂಠಿ ಅರ್ಧ ಟೀಸ್ಪೂನ್, ದಾಲ್ಚಿನ್ನಿ ಪಿಂಚ್, ತುಪ್ಪ ಅಥವಾ ನಾರಿಕೇಳ ಎಣ್ಣೆ ಅರ್ಧ ಟೀಸ್ಪೂನ್. ಜೇನು ಬೇಕಾದರೆ ಕೊನೆಯಲ್ಲಿ ಹಾಕಿ. ವಿಧಾನ: 1. ಹಾಲನ್ನು ಕುದಿಯಲು ಬಿಡಿ. 2. ಹಳದಿ, ಶುಂಠಿ, ಕರಿಮೆಣಸು, ದಾಲ್ಚಿನ್ನಿ ಹಾಕಿ. 3 ನಿಮಿಷ ಸಿಮ್ನಲ್ಲಿ ಕುದಿಸಿ. 4. ಕೊನೆಯಲ್ಲಿ ತುಪ್ಪ ಅಥವಾ ಎಣ್ಣೆ ಹಾಕಿ. 5. ಜೇನು ಆಡ್ ಮಾಡಬೇಕಾದ್ರೆ ಹಾಲು ಸ್ವಲ್ಪ ತಂಪಾದ ಮೇಲೆ ಹಾಕಿ. ಇದೆಲ್ಲವೂ Golden milkನ ಪ್ರಮುಖ 5 ಲಾಭಗಳು. ನೀವು ಇದನ್ನು ದಿನಕ್ಕೆ ಒಂದು ಬಾರಿ ಕುಡಿದ್ರೆ ದೇಹ, ಚರ್ಮ, ಮನಸ್ಸು ಎಲ್ಲವೂ ಆರೈಕೆ ಆಗುತ್ತವೆ. ಜರೂರಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಬೇಡಿ.